ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತಾದೇವಿಯು ಅಗ್ನಿಪ್ರವೇಶವನ್ನು ಮಾಡಿದ್ದು ಎಂಬ 119ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಸೀತಾದೇವಿಯು ಶ್ರೀರಾಮನ ಮುಖಾರವಿಂದವನ್ನು ಮೊದಲು ಒಂದು ಬಾರಿಯೂ ಕೇಳದಿದ್ದ, ಮುಖಾರವಿಂದದಿಂದ ಒಂದು ಬಾರಿಯೂ ಹಿಂದೆ ಕೇಳದಿದ್ದ ನಿಷ್ಠುರ ವಚನಗಳನ್ನು ಕೇಳಿ ಲಜ್ಜಿತಳಾಗಿ ನಿಷ್ಠುರ ವಚನಗಳೆಂಬ ಅಂಬುಗಳಿಂದ ಪೀಡಿತಳಾಗಿ ಬಳಬಳನೆ ಕಂಬನಿಯನ್ನು ಸುರಿಸಿದಳು. ಆಮೇಲೆ ಕಣ್ಣುಗಳಿಂದ ಬೀಳುತ್ತಿದ್ದ ಕಂಬನಿಯನ್ನು ಒರೆಸಿಕೊಂಡು ಬಿಕ್ಕುತ್ತಾ ಭಯಪಡುತ್ತಾ ತನ್ನ ಪ್ರಾಣಕಾಂತನಾದ ಶ್ರೀರಾಮನನ್ನು ಕುರಿತು ಹೀಗೆಂದಳು: ಹೇ ವೀರಾಗ್ರಣಿ, ಹಿಂದೆಂದೂ ನುಡಿಯದಿದ್ದಂತಹ ನಿಷ್ಠುರ ವಚನವನ್ನು ಏನು ಕಾರಣ ನುಡಿಯುತ್ತಿದ್ದೀಯೇ? ಸಾಮಾನ್ಯ ಮನುಷ್ಯನು ಒಬ್ಬ ಪ್ರಾಕೃತ ಸ್ತ್ರೀಗೆ ಹೇಳುವ ಮಾತನ್ನು ಹೇಳುತ್ತಿರುವೆಯಲ್ಲ. ನೀನು ನಿನ್ನ ಪತ್ನಿಯಾದ ನನ್ನನ್ನು ಕುರಿತು ಹೀಗೆ ನುಡಿಯುವುದು ಉಚಿತವಲ್ಲ. ಲೋಕದಲ್ಲಿ ಪುರುಷನನ್ನು ಬಿಟ್ಟಿರುವ ಸ್ತ್ರೀಯರಿಗೆ ಪರಪುರುಷರನ್ನು ಕಂಡಾಗ ಮನಸ್ಸು ಒಲಿಯುವುದು ಸ್ವಭಾವವೆಂದು ನಂಬಿ ನನ್ನಲ್ಲಿ ಸಂಶಯವನ್ನು ಮಾಡಬೇಡ. ನನ್ನ ಸುಕೃತ ಸಾಕ್ಷಿಯಾಗಿ ನಿನಗೆ ಸತ್ಯವನ್ನೇ ಹೇಳುತ್ತೇನೆ. ನೀನಿಲ್ಲದಾಗ ರಾವಣನು ಮೋಸ ಮಾಡಿ ನನ್ನನ್ನೆತ್ತಿಕೊಂಡು ಹೋಗುವ ಸಮಯದಲ್ಲಿ ಆತನ ಶರೀರವನ್ನು ಸೋಕಿದ್ದೊಂದು ಹೊರತಾಗಿ ನಾನು ಆತನಲ್ಲಿ ಮನವಿಟ್ಟಿದ್ದರೆ ಸರ್ವೇಶ್ವರನೇ ನನಗೆ ತಕ್ಕ ಶಿಕ್ಷೆಯನ್ನು ಮಾಡಲಿ. ಅವರವರ ಮನಸ್ಸು ಅವರವರ ವಶವಾಗಿರುವುದಲ್ಲದೆ ದೇಹವು ಅವರ ವಶದಲ್ಲಿರುವುದಿಲ್ಲ. ನನ್ನನ್ನು ರಕ್ಷಿಸುವವರಿಲ್ಲದ ಸಮಯದಲ್ಲಿ ದುಷ್ಟಾತ್ಮನಾದ ರಾವಣನು ಬಲಾತ್ಕಾರದಿಂದ ಆಕ್ರಮಿಸಿ ಹಿಡಿದುಕೊಂಡು ಹೋದಾಗ ನಾನು ಏನು ಮಾಡುವುದಕ್ಕಾಗುತ್ತಿತ್ತು? ಅವನಲ್ಲಿ ಮನವಿಟ್ಟಿದ್ದರೆ ನನಗೆ ಎಂದೆಂದಿಗೂ ಹೀನ ಗತಿಯುಂಟಾಗಲಿ. ನನ್ನ ಸಮೀಪಕ್ಕೆ ಹನುಮಂತನನ್ನು ಕಳುಹಿಸಿದಾಗ ಆತನ ಮುಖವಾರ್ತೆಯಿಂದ ನಿನ್ನ ವಾಕ್ಯಾಮೃತವನ್ನು ಪಾನ ಮಾಡಿಕೊಂಡು ಇಷ್ಟು ಪರ್ಯಂತ ಜೀವವನ್ನು ಹಿಡಿದಿದ್ದೆನು. ಶ್ರೀರಾಮ, ಈಗ ನನ್ನನ್ನು ಕರೆತರಿಸಿ ಪ್ರತ್ಯಕ್ಷವಾಗಿ ನನ್ನನ್ನು ಬಿಟ್ಟು ಬಿಡುವುದಕ್ಕಿಂತಲೂ ನಾನು ಲಂಕಾ ಪಟ್ಟಣದಲ್ಲಿದ್ದಾಗಲೇ ಬಿಟ್ಟಿದ್ದರೆ ಅಲ್ಲಿಯೇ ಶರೀರವನ್ನು ಬಿಡುತ್ತಿದ್ದೆನು. ನನ್ನನ್ನು ಅಂದೇ ಬಿಟ್ಟಿದ್ದ ಪಕ್ಷದಲ್ಲಿ ನಿನಗೆ ಇಷ್ಟು ಪ್ರಯಾಸವೂ ಬರುತ್ತಿರಲಿಲ್ಲ. ಶ್ರೀರಾಮ, ನನ್ನನ್ನು ಸಾಧಾರಣ ಸ್ತ್ರೀ ಎಂದು ಭಾವಿಸಿ ನನ್ನ ಮೇಲೆ ಕೋಪ ಮಾಡುವುದು ಉಚಿತವಲ್ಲ. ನಾನು ಜನಕ ಮಹಾರಾಜನ ಪುತ್ರಿ ಎಂಬುದನ್ನು, ಭೂಗರ್ಭದಿಂದ ಜನಿಸಿದೆನೆಂಬುದನ್ನು, ನನ್ನ ಸಚ್ಚರಿತ್ರವನ್ನು ನೀನು ವಿಚಾರಿಸದೆ ಮಾತನಾಡಿದ್ದೀಯೆ. ಬಾಲ್ಯದಲ್ಲಿ ನಿನ್ನ ಕೈ ಹಿಡಿದನೆಂಬುದನ್ನಾಗಲಿ ನನ್ನ ಭಕ್ತಿಶೀಲಗಳನ್ನಾಗಲಿ ನೀನು ವಿಮರ್ಶಿಸಲಿಲ್ಲ. ಹೀಗೆ ನಿಷ್ಠುರವಾಗಿ ನುಡಿಯಬಹುದೇ ಎಂದಳು.
ಅನಂತರ ಅವಳು ಲಕ್ಷ್ಮಣನ ಕಡೆಗೆ ತಿರುಗಿ, ಸುಮಿತ್ರಾತನಯ, ನನಗೊಂದು ಚಿತೆಯನ್ನು ನಿರ್ಮಿಸಿಕೊಡು. ನನ್ನ ಕಷ್ಟಕ್ಕೆ ಅದೇ ಮದ್ದು. ಅಪನಿಂದೆಯನ್ನು ಹೊತ್ತು ನಾನು ಜೀವ ಹಿಡಿದು ನಿಲ್ಲಲಾರೆನು. ಇಂಥ ಸಭಾ ಮಧ್ಯದಲ್ಲಿ ನನ್ನ ಪ್ರಾಣಕಾಂತನಾದ ಶ್ರೀರಾಮನು. ಹೀಗೆ ಕರ್ಣ ಕಠೋರವಾದ ಮಾತನ್ನು ನುಡಿದ ಮೇಲೆ ಶ್ರೀರಾಮನ ಮನಸ್ಸಿಗೆ ವಿಶ್ವಾಸ ಹುಟ್ಟಿ ಸಂತೋಷವಾಗುವ ರೀತಿಯಲ್ಲಿ ಅಗ್ನಿಪ್ರವೇಶ ಮಾಡುತ್ತೇನೆ ಎಂದು ನುಡಿದಳು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ದುಃಖವನ್ನು ತಾಳಿ ತನ್ನ ಅಣ್ಣನಾದ ಶ್ರೀರಾಮನ ಮುಖವನ್ನು ನೋಡಿದನು. ಆತನ ಮುಖ ವಿಕಾಸ ಸಂಕೋಚಾದಿಗಳಿಂದ ಆತನ ಇಂಗಿತವನ್ನರಿತು ಚಿಂತಾಕ್ರಾಂತನಾಗಿ ಚಿತೆಯನ್ನು ನಿರ್ಮಿಸಿದನು. ಸೀತಾದೇವಿಯು ಶ್ರೀರಾಮನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿದಳು. ಆಮೇಲೆ ಆ ಯಜ್ಞ ಪುರುಷನ ಸಮೀಪಕ್ಕೆ ಹೋಗಿ ದೇವ ಬ್ರಾಹ್ಮಣರಿಗೆ ನಮಸ್ಕಾರವನ್ನು ಮಾಡಿ ಅಗ್ನಿ ಜ್ವಾಲೆಗೆದುರಾಗಿ ನಿಂತು ಕೈ ಮುಗಿದುಕೊಂಡು, ಎಲೈ ದೇವತೆಗಳಿರ, ನೀವೆಲ್ಲರೂ ನನ್ನ ಶಪಥವನ್ನು ಕೇಳಿ. ನನ್ನ ಮನಸ್ಸು ಶ್ರೀರಾಮನಲ್ಲಿ ಹೊರತಾಗಿ ಮತ್ತೊಬ್ಬ ಪುರುಷನಲ್ಲಿ ಲೇಷ ಮಾತ್ರವೂ ಪ್ರವೇಶಿಸದೇ ಇದ್ದ ಪಕ್ಷದಲ್ಲಿ ಸರ್ವಲೋಕ ಸಾಕ್ಷಿಯಾದ ಯಜ್ಞ ಪುರುಷನು ನನ್ನನ್ನು ಪಾಲಿಸಲಿ. ಪರಿಶುದ್ಧಳೆಂದು ಶ್ರೀರಾಮನು ತಿಳಿಯುವಂತೆ ಅಗ್ನಿಯು ನನ್ನನ್ನು ಪಾಲಿಸಲಿ. ನಾನು ನನ್ನ ಮನಸ್ಸಿನಿಂದ, ವಾಕ್ಯನಿಂದ, ಕಾಯದಿಂದ ಧರ್ಮಜ್ಞನಾದ ಶ್ರೀರಾಮನೇ ನನಗೆ ಗತಿ ಎಂದಿದ್ದ ಪಕ್ಷದಲ್ಲಿ ಧರ್ಮಜ್ಞನಾದ ಯಜ್ಞ ಪುರುಷನೇ ನನ್ನನ್ನು ಪಾಲಿಸಲಿ ಎಂದು ನುಡಿದು ಪ್ರಜ್ವಲಿಸುತ್ತಿದ್ದ ಯಜ್ಞ ಪುರುಷನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅಂತರಂಗ ಶುದ್ಧಳಾಗಿ ಅಗ್ನಿ ಪ್ರವೇಶ ಮಾಡಿದಳು. ಆ ಸಮಯದಲ್ಲಿ ಅಗ್ನಿ ಪ್ರವೇಶ ಮಾಡಿದ ಸೀತಾದೇವಿಯನ್ನು ನೋಡುತ್ತಿದ್ದ ಬಾಲಕರು, ವೃದ್ಧರು, ಸ್ತ್ರೀಯರು ಮೊದಲಾದ ಸಮಸ್ತ ಜನರು ಪ್ರಜ್ವಲಿಸುತ್ತಿದ್ದ ಯಜ್ಞ ಪುರುಷನ ಮಧ್ಯದಲ್ಲಿ ಪುಟವಿಕ್ಕಿದ ಚಿನ್ನದಂತೆ ಮಂತ್ರವತ್ತಾಗಿ ಹೋಮ ಮಾಡಿ ಪ್ರಜ್ವಲಿಸುತ್ತಿದ್ದ ಆಜ್ಯಾಹುತಿಯ ರೀತಿಯಲ್ಲಿದ್ದ ಸೀತಾದೇವಿಯನ್ನು ಕಂಡು ಹಾ ಹಾ ಎಂದು ಕೋಲಾಹಲ ಮಾಡಿದರು. ದೇವ ಗಂಧರ್ವ ದಾನವಾದಿಗಳು ಅಗ್ನಿ ಪ್ರವೇಶ ಮಾಡಿದ ಸೀತಾದೇವಿಯನ್ನು ಕಂಡು ವಿಸ್ಮಯದಿಂದ ನೋಡುತ್ತಿದ್ದರು. ಶ್ರೀರಾಮನ ಸಮೀಪದಲ್ಲಿದ್ದ ರಾಕ್ಷಸರು, ಕಪಿನಾಯಕರೇ ಮೊದಲಾದವರೆಲ್ಲರೂ ವಿಷಾದದಿಂದ ನೋಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.